ಓ ಗಂಗಾ ಬಾ, ಏನ್ ಇಷ್ಟು ದೂರ ಬಂದಿ? ಬಡವ್ರ ಮನೆ ಬಾಕಿ ಬಂದಂಗಾತ.
ಅಷ್ಟೊಂದು ನೀನು ಹೋಗ್ಲಕ್ಕೆ ಹೋಗ್ಬೇಡ. ಇವತ್ತ ಒಬ್ಬರಿಗೆ ಕುಬ್ಸ ಮಾಡಿದ್ರ, ಅದಕ್ಕೆ ಸ್ವೀಟ್ ಅದೆಲ್ಲ ಮಾಡಿದ್ರಲ್ಲ, ನಿನಗಂತೇಳಿ ತೊಗೊಂಡು ಬಂದೆ, ತಗೋ.
ಮನ್ಯಾಗ ಅಷ್ಟು ಮಂದಿ ಆಳದಾರ, ಅವ್ರ ಕೈ ಕೊಟ್ಟು ಕಳಿಸ್ಬೇಕಿಲ್ಲ? ನೀನು ಅಷ್ಟು ದೂರಿಂದ ನಡ್ಕೊಂಡು ಬಂದೆ.
ನಮಗೆ ಭಾಳ ಬೇಕಾದವರಿಗೆ ನಾವು ನಮ್ಮ ಕೈಯಾರ ತಂದು ಕೊಟ್ರೆ ಹೆಂಗಿರ್ತೈತೆ ಹೌದಿಲ್ಲ? ಬೇರೆದವ್ರ ಕೈಯಾಗ ಕಳ್ಸೋದು ಅಷ್ಟು ಚಂದ ಇರಂಗಿಲ್ಲ.
ಹಾ, ಏನಂದಿಲ್ಲ?
ಅಯ್ಯೋ, ಇವ್ಗೇನು ಅರ್ಥನ ಆಗಂಗಿಲ್ಲ, ಏನು ಅರ್ಥ ಆದ್ರೂ ಅರ್ಥ ಆಗಲಾರ ಥರ ಇರ್ತಾನೆ. ಅಂದ್ರೆ ನಮಗೆ ಭಾಳ ಬೇಕಾಗಿರ್ತಾರಲ್ಲ ಅವರಿಗೆ ನಾವು ನಮ್ಮ ಕೈಯಾರ ತಂದು ಕೊಟ್ರೆ ಹೆಂಗಿರ್ತೈತಿ ಅಂತ ನಾ ಹೇಳಿದೆ. ಹ್ಞೂ ಸರಿ, ಊಟ ಮಾಡ್ಬಾ, ನಾನು ಹಾಕ್ಕೊಡ್ತೀನಿ ತಾಟಿಗೆ.
ಅಯ್ಯೋ ಬ್ಯಾಡ, ನಾ ಎಲ್ಲ ಆಮೇಲೆ ಹಾಕೊಂತೀನ, ನೀ ಹೋಗು. ಬಾಳತನ ಹಿಂಗ ನಿಂದ್ರಬಾರ್ದು ನನ್ನ ರೂಮ್ನ್ಯಾಗ, ಮತ್ತೆ ನೋಡ್ದವ್ರು ಏನ್ ಅನ್ಕೊಳಕಿಲ್ಲ, ಹೌದಿಲ್ಲ?
ಅಯ್ಯೋ, ಯಾರೇನು ಅಂತಾರಂತ ನಾ ಯಾಕೆ ತಲೆ ಕೆಡಿಸ್ಕೊಳೋನು ಅನ್ನೋರು ಅಂತಿರ್ತಾರೆ ಬಿಡು.
ನಿನ್ಗೆ ಅವೆಲ್ಲ ಗೊತ್ತಾಗಂಗಿಲ್ಲ. ಮದ್ವೆ ಆಗ್ಲಾರ್ದವ್ರು ಹುಡುಗನ ರೂಮ್ನ್ಯಾಗ ನೀನು ಬಾಳತನ ನಿಂದ್ರದು ಸರಿ ಅನ್ಸಂಗಿಲ್ಲ. ಅದಕ್ಕೆ ಹೇಳತ್ತೀನಿ, ಹೋಗು, ನಾ ಆಮೇಲೆ ಊಟ ಮಾಡ್ತೀನಿ, ಹೋಗು.
ಹ್ಞೂ ಆಯ್ತು ಬಿಡಪ್ಪ ಬ್ರಹ್ಮಚಾರಿ, ತಗೋ ಊಟ ಮಾಡು. ಹ್ಞೂ ಹಂಗ ಅದ್ರಾಗ ಒಂದು ಚೀಟಿ ಐತೆ, ಓದ, ಮಿಸ್ ಮಾಡ್ದ ಓದ ಮತ್ತೆ.
ಚೀಟಿಯಾ? ಅದೇ ಅದಕ್ಕ?
ಆ ಚೀಟಿ ಓದಿಂದ ನನಗೇನು ಅನ್ನೋದು ಬಂದು ಹೇಳ, ತಪ್ಪಿಸ್ಬೇಡ ಮತ್ತೆ, ಓದಾ ಮತ್ತೆ.
ಹ್ಮ್ ಏ ನಿಂದ್ರ ಗಂಗಾ, ನಿಂದ್ರ. ಅಲ್ಲ, ಆ ಚೀಟಿಯಾಗ ಏನೈತಂತ ನೀನೇ ಹೇಳ್ಬೋದಲ್ಲ.
ನಂಗೆ ಹೇಳಕ್ಕಾಗಂಗಿಲ್ಲ, ನೀ ಓದ್ಬಿಟ್ಟು ನನಗೆ ಹೇಳು.
ಏನಿರ್ಬೋದು ಚೀಟಿ ಒಳಗ? ತಡಿ ನೋಡಿ ಬಿಡ್ತೀನಿ.
ನನ್ನ ಪ್ರೀತಿಯ ಅರ್ಜುನ, ಅರ್ಜುನ, ನಂಗೆ ಸುತ್ತಿ ಬಳಸಿ ಹೇಳಕ್ಕೆ ಬರಂಗಿಲ್ಲ, ನಾನು ಕವಿತೆ ಬರೋಕಿನೂ ಅಲ್ಲ, ಆದ್ರೆ ನನ್ನ ಮನಸ್ಸಿನಾಗ ಇರೋದನ್ನು ನಾ ಈ ಚೀಟಿ ಮುಖಾಂತರ ಹೇಳಕತ್ತೀನಿ. ನಿನ್ನ ಎದುರಿಗೆ ಇದನ್ನು ಹೇಳ್ಕೊಳಕ್ಕೆ ಆಗನವಲ್ದ, ಅದಕ್ಕೆ ಈ ಚೀಟಿ ಒಳಗೆ ಬರೆಯಾಕತ್ತೀನಿ. ಅದು ಏನಪ್ಪ ಅಂದ್ರೆ, ನಾನು ನಿನ್ನ ಭಾಳ ಇಷ್ಟಪಡ್ತೀನಿ, ಅದೇನೋ ಗೊತ್ತಿಲ್ಲ, ನಿನ್ನ ಕಂಡ್ರೆ ನಂಗೆ ಮೊದಲಿಂದನೂ ಭಾಳ ಇಷ್ಟ. ನನ್ನ ಮನಸ್ಸಿನಾಗ ಇದ್ದಿದ್ದನ್ನು ಈ ಚೀಟಿ ಮುಖಾಂತರ ಹೇಳೀನಿ. ನಿನ್ನ ಮನಸ್ಸಿನಾಗೂ ನಾ ಅದೇನಂತೇಳಿ ಅನ್ಕೋತೀನಿ. ಏನನ್ನೋದು ಬಂದು ನನಗೆ ಹೊಳಿ ದಂಡಿಲೇ ನಿಂತಿರ್ತೀನಿ, ನಾಳೆ ಬಂದು ಹೇಳು.
ಹ್ಮ್ ನನಗೂ ನೀನ್ ಕಂಡ್ರು ಭಾಳ ಇಷ್ಟ. ಹೆಂಗೆ ಹೇಳಪ್ಪ ಅಂತಂತಿದ್ದೆ, ನೀನೇ ಹೇಳಿದೆಲ್ಲ. ನಾ ಬರ್ತೀನಿ, ನನ್ನ ಮನಸ್ಸಿನಾಗ ಇದ್ದಿದ್ದೆಲ್ಲ ಹೇಳ್ತೀನಿ. ನನಗೆ ಒಂಥರ ಗೊಂದಲ ಆಗ್ಬಿಟ್ಟಿತ್ತು, ಈಕೆ ಮ್ಯಾಗಿರೋದು ಸ್ನೇಹನ ಪ್ರೀತಿನ ಅಂತ ಒಂದು ಗೊತ್ತಾಗ್ತಿದ್ದಿಲ್ಲ. ಆ ನಂಗೆ ಇವತ್ತು ಅರ್ಥ ಆಗ್ತೈತಿ ಈಕೆ ಮ್ಯಾಗಿರೋದು ಪ್ರೀತಿ ಅಂತ. ನಾ ಬರ್ತೀನಿ, ನೀ ಹೇಳಿದ ಜಾಗಕ್ಕೆ ಬರ್ತೀನಿ, ನನ್ನ ಮನಸ್ಸಿನಾಗ ಇದ್ದಿದ್ದೆಲ್ಲ ಹೇಳ್ತೀನಿ.
ಅಣ್ಣ,
ಓ ಅವ್ವ, ಏ ಚಿಂಟಿ ಈಗ ಬಂದ್ರೆ ಬರ್ರಿ, ಕೂಡ್ ಬರ್ರಿ. ಯವ್ವ, ನೀ ಬರೋದು ನನಗೇನು ಹೇಳೇ ಇಲ್ಲ. ಅಲ್ಲ, ಒಂದ್ ಪತ್ರನಾರ ಬರೀತಿದ್ರಿ ದರ್ಸಲ ಬರೋ ಮುಂದಾಗ, ಈ ಸತಿ ಏನಿಲ್ಲ, ಹಂಗ ದಿಢೀರ್ ಅಂತ ಬಂದ್ಬಿಟ್ಟಿರಿ. ಏನ್ ಬೇವ, ಏನ್ ಸಮಾಚಾರ?
ಅದು ಪತ್ರದಾಗ ಹೇಳೋದಲ್ಲಪ್ಪ, ಅದು ನಿನ್ನ ಇದ್ರ ಬದ್ರ ಕುಂತ್ಕೊಂಡು ಮಾತಾಡ್ಬೇಕಂತೆ ಬಂದೀವಿ ನಾವು.
ಅಪ್ಪ ಬರ್ಲಿಲ್ಲ?
ಅಯ್ಯೋ, ನಿಮ್ಮ ಅಪ್ಪನ ಕತಿ ಹೆಚ್ಚಿಂದ ಇತ್ತು. ಮತ್ತು ಹೊಲ ಯಾರು ನೋಡ್ಕೋತಾರಪ್ಪ ಅಪ್ಪ ಬಂದ್ರ? ಅದಕ್ಕೆ ಬರ್ಲಿಲ್ಲ. ಇದ ನಿಮ್ಮ ತಂಗಿ ಬ್ಯಾಡ ಅನ್ಕಲೆ ಸಾಲಿ ಬಿಟ್ಟು ಓಡ್ ಬಂದದ್ ನೋಡು. ಆರಾಮದಿಯಪ್ಪ? ಯಾಕೆ ಈ ಸತಿ ಸರಿಯಪ್ಪ ಅರ್ಜುನ?
ಏ ಭಾಳ ದಿನಕ್ಕೆ ನೋಡಕತ್ತಿ, ಅದಕ್ಕೆ ಹಂಗತಿ ಆಗತ್ತ ಬಿ. ಬಾ ಕುಂದ್ರ ಬಾ.
ಇದೇನು ಟಿಫಿನ್ ಬಾಕ್ಸ್? ಎಲ್ಲರ ಊಟದ ಹೇಳ್ತೇನ, ಅಡಿಗೆದು ಮಾಡ್ಕೊಳಕ ಆಗಂಗಿಲ್ಲ ಏನ? ಕೆಲ್ಸಕ್ಕೆ ಹೋಗಿ ಬಂದು ಯಾವ ಮಾಡ್ಕೊಂತಿ ಬಿಡಿಯಪ್ಪ.
ಓ ಇಲ್ವೇ, ದಿನ ನಾನು ಅಡ್ಗೆ ಮಾಡ್ಕೋತೀನಿ. ಆಕಿ ಚಿಗವ ಅಲ್ಲೇ ಮನಿ ಬಾ ಅಂತಂತಾಳ, ನನಗೆ ಯಾಕೋ ಹೋಗಕ್ಕ ಮನ್ಸ ಬರಂಗಿಲ್ಲ. ಇವತ್ತ ಗಂಗಾ ಅವರು ಇದನ್ನ ಟಿಫಿನ್ ಬಾಕ್ಸ್ ತೊಗೊಂಬಂದ್ಲ, ಅದೇನೋ ಯಾರಿಗೋ ಏನೋ ಕುಬ್ಸ ಮಾಡಿದ್ರಂತ, ಮನ್ಯಾಗಿನ ತರಾವರಿ ಅಡ್ಗೆ ಮಾಡಿದ್ರಂತ, ಅದಕ್ಕೆ ಕೊಟ್ಟು ಹೋಗ್ಯಾಳ ನೋಡು.
ನಮ್ಮ ಪಾರಿನ ಹೋತಾಳ ಆಕಿ ಗಂಗ. ಅವ್ರವ್ನ ಗತಿನ ಅದ ಒಬ್ಬನ.
ನಿಂತ ಮಾತು ಹೇಳಕತ್ತಿಲ್ ಬೇಕು ಕುಂದ್ರ. ಯವ್ವ ಊಟ ತತ್ತೊಂದು ಭಾಳ ಆಗೈತಿ, ಕೈಕಲ್ ಮಕ್ಕ ತಕೋ, ಅಷ್ಟು ಸೇರಿ ಊಟ ಮಾಡೋಣಂತ.
ಹಬ್ಬ ಸತ್ತು ಬಂದಾಗ ನಿಮ್ಮ ತಂಗಿ ಬಿಜಿ ಗಿರ್ಮಿಟ್ ತೊಗೊಂಡಿತ್ತು. ನಾನು ಒಂದ್ ಎರಡು ಕಾಳು ಬಾಯ ಹಾಕೊಂಡೆಪ್ಪ, ಯಾಕ ಹಸಿವನೇ ಇಲ್ಲ. ನಿನ್ಗೆ ಹೊಟ್ಟೆ ಹಸಿತಂದ್ರೆ ಊಟ ಮಾಡು. ರೊಟ್ಟಿ ಈಗ ಪಲ್ಯ ಎಲ್ಲ ತೊಗೊಂಬಂದೀನಿ, ಹಚ್ಕೊಡ್ತೀನಿ ಕುಂದ್ರು.
ಹ್ಮ್ ಆಯ್ತು ತಗೊಂಡ್, ಹಂಗಾದ್ರೆ ಹಿಂದ್ಗಡೆ ಊಟ ಮಾಡೋಣ ತಗೊಂಡು ನಿಮ್ ಕೂಡ ಊಟ ಮಾಡ್ತೀನಿ.
ಮನಿ ಚಂದ ಭಾಳ ಐತಿ ನಮ್ಮ ಅಣ್ಣಂದು. ಪಾರ್ವತಿ ಪರಮೇಶ್ವರನ ಫೋಟೋ ಹಾಕ್ಯಾರ. ಬಾಬಾ ಬಾಬಾ ಬಾಬಾ. ಹ್ಞೂ, ಇದೇನು ಪತ್ರ? ಪ್ರೀತಿಯ ಅರ್ಜುನ.
ಏ ಆ ಪತ್ರ ಓದ್ಬೇಡ ತಾಯಿಲೆ, ತಾಯಿಲೆ ಆ ಪತ್ರನ ಹಂಗೆಲ್ಲ ಓದ್ಬೇಡ ತಾಯಿಲೆ.
ಏನಾಗುತ್ತ, ನಾ ಓದಾಕಿಂದ್ರ ಓದಾಕಿನ, ನಾ ಕೊಡಂಗಿಲ್ಲ ನೋಡು.
ಅಯ್ಯೋ ದೇವ್ರೆ, ಅವು ಬೇರೆ ಬಂದಾಳ. ಏನಪ್ಪ ಏನ್ ಮಾಡ್ಲಿ ಈಕಿ ಕೈಯಾಗ, ಈಕ ಕೈಯಾಗಿಂದರ ಕೊಡಂಗಿಲ್ಲ ನೋಡಿ. ನಿನ್ಗೆ ಅಂಗಿ ಕೊಡಿಸ್ತೀನಿ, ಆ ಪತ್ರ ಕುಡಿ ಇಲ್ಲಿ, ಅದು ಆಫೀಸಿನ ತಾಯಿಲೆ.
ಹ್ಞೂ ಕೊಡ್ತೀನಿ ಬಾ. ಹ್ಞೂ, ಆಫೀಸಿಂದ ಆದ್ರೆ ನಾವು ಓದ್ಬಾರ್ದಂತಾರನ? ನಾ ಓದಾಕಿಂದ್ರ ಓದಾಕಿನ. ಓದ್ಲಿ ಬಿಡಯಪ್ಪ, ಆಕಿ ಎಷ್ಟು ಸೆಣಕಿದ ಅನ್ನೋ ನೋಡ್ತೀನಿ. ಓದು, ಅದು ಏನು ಬರ್ದತ್ ಓದು. ಪ್ರೀತಿಯ ಅರ್ಜುನನಿಗೆ ನನ್ನ ಮನಸ್ಸಿನ ಭಾವನೆಗಳನ್ನು ಈ ಪತ್ರದ ಮುಖಾಂತರ ತಿಳಿಸುತ್ತೇನೆ. ನನಗೆ ನನ್ನ ಕಂಡರೆ ನಿನಗೆ ಇಷ್ಟ ಇದ್ದರೆ ಹೊಳಿ ದಂಡಿಲೆ ಬಾ. ನಾನು ನನ್ನಂಗ ನಿನಗೂ ನನ್ನ ಮ್ಯಾ ಮನಸ್ಸೈತಿ ಅಂತ ಅನ್ಕೋತೀನಿ.
ಅಯ್ಯೋ ಮುಗೀತು ಕತಿ.
ಇದು ಪ್ರೇಮ ಪತ್ರ ಯೋಬಿ, ಯಾಕೆ ಹುಡುಗಿ ಇವಂಗ ಪ್ರೇಮ ಪತ್ರ ಬರ್ದ ನೋಡು, ನಮ್ಮನ್ ಸುಳ್ಳು ಹೇಳ್ತಾನಿವ ಅರ್ಜುನ.
ಅದು ಅವ್ವ, ಅದು ಹಾ ಅದು ನಮ್ಮ ಗೆಳೆಯ, ಅದು ಅದು ಅವರು ಬರ್ದಾರ, ನನ್ಗ ಪೋಸ್ಟಿ ಹಾಕಂದಿದ್ರ, ನಾನ ನೆನಪು ಇಟ್ಟಿದ್ವಿ.
ಅಪ್ಪಣ್ಣ ಎಷ್ಟು ಸುಳ್ಳು ಹೇಳ್ತಾನ ನೋಡ್ಬೆ. ಆಗಿಲ್ಲ ಏನಂದ ಆಫೀಸಿಂದದಂದ, ಈಗ ನೋಡಿದ್ರೆ ಗೆಳೆಯಂದಂತ ಹೇಳ್ತಾನ, ಎಲ್ಲ ಸುಳ್ಳು. ಅರ್ಜುನ ಕರೆ ಹೇಳ, ಸುಳ್ಳು ಹೇಳ್ಬೇಡ ನನ್ನ ಮುಂದೆ.
ಅದು ಯವ್ವ, ಅದು ಅದು ಗಂಗಾ ಇನ್ನೇ ಈಗ ಊಟ ತಗೊಂಡ್ ಬಂದಿಲ್ಲ, ಆಕಿ ಇದನ್ನ ಕೊಟ್ಟು ಹೋಗ್ಯಾಳ. ನಿನ್ನ ಮನಸ್ನ್ಯಾಗ ಏನೈತೆ ಅನ್ನೋದು ಹೇಳು ಅಂತ ಹೇಳಿ ಹೇಳ.
ಹ್ಮ್ ಹ್ಮ್ ಹಂಗಾರೆ ನಿನ್ನ ಮನಸ್ಸಿನಾಗ ಏನೈತೆ ಆಕಿ ಬಗ್ಗೆ? ಸುಳ್ಳು ಹೇಳ್ಬೇಡ, ನನ್ನ ಮ್ಯಾಗ ಆಣಿ ಮಾಡಿ ಹೇಳ.
ಯವ್ವ ಅದು ನನಗೂ ಆಕಿ ಕಂಡ್ರೆ ಭಾಳ ಇಷ್ಟ. ನಾನು ಈಗೆಲ್ಲ ಆಕಿನ ಪ್ರೀತಿ ಮಾಡಕತ್ತಿದ್ದು, ಊರಾಗಿದ್ದಾಗನ ನಾನು ಆಕಿನ ಭಾಳ ಪ್ರೀತಿ ಮಾಡಕತ್ತೀನಿ. ನಂಗೆ ಆಕಿ ಅಂದ್ರೆ ಭಾಳ ಇಷ್ಟ ಬಿ.
ನಿನಗೆ ಹಿಂಗೆ ಹೇಳಕ್ ನಾಚಿ ಬರಂಗಿಲ್ಲ? ನಾನು ಪಾರಿ ಅಕ್ಕ ತಂಗಿ ಗತಿ ನಡ್ಕೊಂಡೀವ್, ನಿಮ್ಮಪ್ಪ ಆ ಗೌಡ್ರು ಅಣ್ಣ ತಮ್ಮನ ಗತಿ ನಡ್ಕೊಂಡಾರ. ನೀ ನೋಡಿದ್ರ ಆಕಿನ ಪ್ರೀತಿ ಮಾಡ್ತೀಯ? ನಿನಗೇನಾದ್ರೂ ಬುದ್ಧಿ ಐತೇನ? ಅವರೆಲ್ಲಿ ನಾವೆಲ್ಲಿ?
ಯವ್ವೆ, ಹ್ಮ್ ಅದನ್ನ ನಡ್ಕೊಂಡೈತೆ ಅಷ್ಟ. ಆದ್ರೆ ಪ್ರೀತಿ ಮಾಡ್ಬೇಡಂತ ಏನಾದ್ರು ಹೇಳ್ತಾರ. ಹೇಳು ನೋಡೋಣ, ನೀವು ಪ್ರೀತಿ ಮಾಡಿ ಲಗ್ನ ಆಗಿಲ್ಲನ?
ನಮ್ದ ಬೇರೆ ನಿಮ್ದ ಬೇರೆ, ನಾವು ಅಣ್ಣ ಗತಿ ನಡ್ಕೊಂಡಿವಿ. ಈ ವಿಷಯ ಗೌಡ್ರಿಗೆ ಪಾರಿಗೆ ಗೊತ್ತಾತಂದ್ರ ಏನ್ ಅನ್ಕೊಳಕಿಲ್ಲ. ನಮಗ ಆ ಇಡೀ ಊರ್ ಮಂದಿನ ನಾಯಿಗತೆ ಹೋಗಿದ್ರು, ನಮ್ಮನ್ನ ಕುಲದಿಂದ ಹೊರಗಿಟ್ಟಿದ್ರು ನಾವು ಲಗ್ನ ಆದಾಗ. ಅವಾಗ ನಮ್ಮನ್ನ ಎತ್ತಿ ಹಿಡ್ದಾರ ಪಾರಿ ಗೌಡ್ರು. ಅವ್ರ ನಂಬಿಕೆಗೆ ದ್ರೋಹ ಮಾಡುದ? ನಾವು ಮೊದ್ಲಕ್ಕೆಲ್ಲ ಅಕ್ಕ ತಂಗಿಯರ ಗತೆ ನಡ್ಕೊಂತ ಬಂದೀವಪ್ಪ. ಆ ಮಕ್ಕಳು ಹಂಗ ಅಣ್ಣ ತಮ್ಮರು ಅಕ್ಕ ತಂಗಿಯರ ಗತೆ ಅಂತ ಸಣ್ಣಂದಿರೋ ತಲೆ ಎಲ್ಲ ತಂಗಿ ತಂಗಿ ಅಂತಿದ್ದಿ ನೀನು. ಈಗ ನೋಡಿದ್ರೆ ಹಿಂಗತಿ ಅಂತಿ. ಆದಂಕ್ರು ಮಾಡೈತಿ, ನಿನಗೂ ಬುದ್ಧಿಲ್ಲನ ಅರ್ಜುನ?
ಯವ್ವ, ನಮಗ್ ಗೊತ್ತ ಸಣ್ಣವಿದ್ದಾಗಿಂದ ಅಂದಿದ್ದು ಈಗ ವಯಸ್ಸಾಗಿಂದ ಈ ಅದ ಭಾವನೆ ಇರ್ತೈತೆ ಅನ್ಬಿ ಯವ್ವ. ನನಗೂ ಆಕಿನ್ ಕಂಡ್ರೆ ಇಷ್ಟ ಬಿ, ಏನ್ ತಪ್ಪೈತಿ ಇದ್ರಾಗ?
ನಿಮ್ಮಪ್ಪ ಕೇಳಿದ್ನಂದ್ರ ನೀನ ಬಾಯನ್ ಹಲ್ಲ ಉದುರಿಸ್ತಾನ. ಏನ್ ತಪ್ಪು ಅಂತ ಹೇಳ್ತಿ? ಉಂಡ ಮನಿ ಜಂತಿ ಅನ್ಸೋದಂತಾರಪ್ಪ, ಬ್ಯಾಡಪ್ಪ ಅವ್ರ ಸವಾಸ ನಮ್ಮ ಬ್ಯಾಡ. ನಮ್ ಕೂಡ ಅಷ್ಟು ನಂಬಿಕೆ ಇಟ್ಕೊಂಡಾರ, ನಮ್ಮ ಮ್ಯಾಗ ಇನ್ನೂ ಅటు ಗೌಡ್ರ ನಂಬಿಕೆ ಇಟ್ಕೊಂಡಾರ. ಅವ್ರ ನಂಬಿಕೆಗೆ ದ್ರೋಹ ಮಾಡೋದು ಎಟ್ರ ಮಟ್ಟಿಗೆ ಸರಿ ಹೇಳಿ ನನ್ನ ಮಗನ? ಆ ಪಾರಿ ನಮ್ಗ ಅಟ್ಟ ಹಚ್ಕೊಂಡಾಳ. ನಮ್ಮ ಒಂದ ಮುಖ ಜ್ವಾಳ ಇಲ್ಲ ಅಂದ್ರ ಜ್ವಾಳ ಕೊಟ್ಟ ನಡ್ಸ್ಯಾಳ. ಅವ್ರ ಅವ್ವಾರು ಆ ಮಗಳಂಗ ನೋಡ್ಕೊಂಡಾರ ನನ್ನ. ನನಗ ಆಗಿನ ಕಾಲಕ್ಕ ಬೋರ್ಮಾಳ ಹಾಕ್ಸ್ಯಾರ. ತಮ್ಮ ಮಗಳಿಗೆ ತಂದಂತ ಸೀರೆ ಆ ನನಗ್ ಕೊಟ್ಟಾರ. ಅಂತಾರ್ದು ನಂಬಿಕೆ ಕಳ್ಕೊಂತೇನೆಪ್ಪ? ಇಂಥದ್ ಮಾಡಿ ಬ್ಯಾಡಪ್ಪ ಅರ್ಜುನ, ನನ್ನ ಮಾತು ಕೇಳು, ಬ್ಯಾಡಪ್ಪ, ನಿನ್ ಕೈ ಮುಗಿತೀನಪ್ಪ, ಮರ್ತು ಬಿಡು. ನಾನು ದಿಢೀರ್ನ ಎದಕ್ಕೆ ಬಂದು ಗೊತ್ತಾನ ನಿನಗಂತೇಳಿ ಒಂದು ಹೆಣ್ಣು ನೋಡೈತಿ, ಹುಡುಗಿ ಆಕಿನೂ ಭಾಳ ಸಾಲಿ ಕಲ್ತಾಳಂತ. ಅದಕ್ಕೆ ನಿಮ್ಮಪ್ಪ ಲಗ್ನ ಮಾಡ್ಬಿಡುನು, ಎಷ್ಟು ವರ್ಷ ಬಿಡುದು ಅಂತೇಳಿ ನಿಮ್ಮಪ್ಪ ಹೇಳ್ ಕಳ್ಸಿದ್ನಪ್ಪ. ನೀ ನೋಡಿದ್ರ
ಯವ್ವ, ನನಗೆ ಗಂಗನ್ ಕಂಡ್ರೆ ಇಷ್ಟ ಬೇ. ಹೊರತು ಬಿಡ ಅಂದ್ರೆ ಹೆಂಗ್ ಮರಿಲಿ ಬೇ ಯವ್ವ, ಹೇಳು ನೋಡುನು. ನಾನು ಆಕಿನ ಭಾಳ ಪ್ರೀತಿ ಮಾಡ್ತಿದ್ದೆ ಗೊತ್ತಾ? ನನ್ನ ತಿಳುವಳಿಕೆ ಬಂದಾಗಿಂದನೂ ನನ್ನ ಮನಸ್ಸಿನಾಗ ಗಂಗಾ ಅದಾಳ ಬೇ ಯವ್ವ.
ನನಗೋಸ್ಕರ ಇದೆಲ್ಲ ನೆನ್ಪಾರ. ಈ ಅಪ್ಪ ಅವ್ವ ಬೇಕಂದಿ ಆ ಆಕಿನ ನೆನ್ಪಾರ, ಇಲ್ಲ ಆಕಿನ ಬೇಕಂದೆ ಅಂದ್ರ ನಮ್ಮ ಇಬ್ರು ಹೆಣದ ಮ್ಯಾಗ ಆಕಿ ತಾಳಿ ಕಟ್ಟು.
ಅವ್ವ, ಹಂಗತಿ ಅನ್ಬೇಡ ಬೇ ಯವ್ವ. ಯವ್ವ, ಗಂಗಾನು ನನ್ನ ಅಷ್ಟ ಪ್ರೀತಿ ಮಾಡ್ತಾಳ ಬೇ. ಆದ್ರ ಆಕಿ ಇವತ್ತ ನನ್ನ ಮುಂದೆ ಹೇಳ್ಕೊಂಡಾಳ, ನನಗೆ ಗೊತ್ತಾಕೈತಿ ಆಕಿನೂ ನನ್ನ ಮ್ಯಾಗ ಮನಸ್ಸು ಭಾಳ ಇಟ್ಕೊಂಡಾಳ. ಆಕಿ ನೊಂದ್ಕೊಂತಾಳ ಬೇ ಯವ್ವ.
ನನ್ನ ಮಾತು ಕೇಳಪ್ಪ, ನಾಳೆ ಆಕಿ ಹೋಗಿ ಹೇಳು, ಅಲ್ಲಿ ಬಾ ಅಂದಾಳಲ್ಲ, ನಾ ಯಾವತ್ತಲೂ ನಿನ್ನ ಆ ದೃಷ್ಟಿಲಿಂದ ನೋಡಿಲ್ಲ ಅಂತೇಳಿ ಆಕಿ ಹೇಳ ಬಾ. ಆಕಿ ಮನಸ್ಸಿನಿಂದ ತೆಗೆದು ಹಾಕಿ ಬಾ, ನಾನು ನಿನ್ನ ಯಾವಾಗಲೂ ತಂಗಿಗತೆ ನೋಡ್ಕೊಂಡಿನಿ ಅಂತ ಹೇಳು.
ಯವ್ವ,
ಈಗ ಒಂದು ಹುಡುಗಿ ನೋಡಿ, ಹುಡುಗಿ ಮಾತ್ರ ಕಪ್ಪುರ್ ಗೊಂಬೆಗೈತಿ. ಆಕಿ ನೋಡ್ಕೋ, ಸಾಲಿನ ಬರ್ತಾಳ ಆಕಿ.
ನನಗೆ ಲಗ್ನ ಬೇಡ, ನಾವಲ್ಲೇ.
ನಿನ್ನ ಕೈ ಮುಗಿತೀನಪ್ಪ, ಮರ್ತು ಬಿಡು, ಅಲ್ಲೆನ್ನಕ್ಕೆ ಹೋಗ್ಬೇಡ. ನಿಮ್ಮಪ್ಪ ನೋಡಿದ ಹುಡುಗಿನ ಲಗ್ನ ಮಾಡ್ಕೊ. ನೋಡಿಲ್ಲ, ಈ ವಿಷಯ ಏನಾದ್ರೂ ನೀ ಗಂಗನ್ ಪ್ರೀತಿ ಮಾಡ್ತೀಯ ಅಂತ ಗೊತ್ತಾತಂದ್ರೆ ನಿಮ್ಮಪ್ಪ ಎದಿ ಹೊಡ್ಕೊಂಡು ಸತ್ತೋಕನೆ. ಅರ್ಜುನ, ನನ್ನ ಮಾತು ಕೇಳಿ ನನ್ನ ಮಗನ. ಇದೇನಾರ ಗೌಡ್ರ ಕಿವಿಗೆ ಬಿತ್ತಂತ್ರ ಗೌಡ್ರು ಏನು ಅನ್ನಕಿಲ್ಲ, ನಿಮ್ಮಪ್ಪನ ಬಗ್ಗೆ ಹೆಂಗೆ ತಿಳ್ಕೊಳಕಿಲ್ಲ ಹೇಳಿ ನೋಡೋಣ. ನಾವು ನೋಡಿದ ಹುಡುಗಿನ ಲಗ್ನ ಹಾಗ ನಾಳೆ ಹೋಗಿ ಆಕಿಗೆ ಹೇಳಿ ಬರ್ತೀನಿ ಅಷ್ಟ.